ಎಲ್ರಿಗೂ ನಮಸ್ಕಾರ. ಇದು SPARDHA TEJAS YouTube channel Thirthahalli. ಆತ್ಮೀಯ ಸ್ಪರ್ಧಾರ್ಥಿಗಳೇ, ಕರ್ನಾಟಕ ಭೂಗೋಳಶಾಸ್ತ್ರ ಸರಣಿಯ ಆರನೇ ಭಾಗದಲ್ಲಿದ್ದೀವಿ. ಇವತ್ತು ನಾವು ಕರ್ನಾಟಕದ ಕೈಗಾರಿಕೆಗಳ ಬಗ್ಗೆ ವಿಸ್ತೃತವಾದ ಚರ್ಚೆಯನ್ನು ಮಾಡ್ತಾ ಹೋಗ್ತೀವಿ. ನಮ್ಮ ಹಿಂದಿನ ವಿಡಿಯೋಗಳ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ನಾವು ಈ ಹಿಂದೆ ಅನೇಕ ಮೆಗಾ ಸರಣಿಗಳನ್ನು, ಪ್ರಶ್ನೋತ್ತರ ಮೆಗಾ ಸರಣಿಗಳನ್ನು ತಂದಿದ್ದೀವಿ. ಹಿಂದಿನ ಮೆಗಾ ಸರಣಿಗಳ ಸದುಪಯೋಗ ಪಡಿಸ್ಕೊಳ್ಳಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡೋಣ. ಕರ್ನಾಟಕದ ಕೈಗಾರಿಕೆಗಳು ನೋಡಿ, ಕೈಗಾರಿಕೆಗಳು ಒಂದು ರಾಜ್ಯದ ಅಥವಾ ಒಂದು ದೇಶದ ಆರ್ಥಿಕ ವ್ಯವಸ್ಥೆಯನ್ನು ಸುಬಲವಾಗಿಡೋದಕ್ಕೆ, ಸದೃಢವಾಗಿಡೋದಕ್ಕೆ ತುಂಬ ಸಹಕಾರಿಯಾಗ್ತವೆ. ಅದಕ್ಕೋಸ್ಕರನೇ ಸರ್ ಎಂ ವಿಶ್ವೇಶ್ವರಯ್ಯನವರು ಹೇಳ್ತಾರೆ ಏನಂದರೆ, ಕೈಗಾರಿಕೆ ಇಲ್ಲವೇ ವಿನಾಶ. ಕೈಗಾರಿಕೆಯನ್ನು ನೀವು ಸ್ಥಾಪಿಸಿಕೊಳ್ಳಿ ಅಥವಾ ಕೈಗಾರಿಕೆಗೆ ನೀವು ಪ್ರಗತಿಯನ್ನು ಸಾಧಿಸಿಕೊಳ್ಳಿ, ಇಲ್ಲವೇ ವಿನಾಶವನ್ನು ಅನುಭವಿಸಿ ಅಂತೇಳಿ. ನೋಡಿ, ಕರ್ನಾಟಕದ ಕೈಗಾರಿಕೆಗಳ ಬಗ್ಗೆ ಅದರ ಹೆಜ್ಜೆ ಗುರುತುಗಳನ್ನು ನಾವು ಗುರುತಿಸ್ತಾ ಹೋದರೆ, ಸಾವಿರದ ಒಂಬೈನೂರ ಎರಡರಲ್ಲಿ ಶಿವನ ಸಮುದ್ರಂ ಈ ವಿದ್ಯುತ್ ಶಕ್ತಿಯ ಆಧಾರದ ಮೇಲೆ ಅಲ್ಲಿ ಅಕ್ಕಿಗರಣಿ, ಹಂಚಿನ ಕಾರ್ಖಾನೆ, ಬೀಡಿ ಸಿಗರೇಟು ಕಾರ್ಖಾನೆಗಳು, ಸಿಮೆಂಟ್, ಬಣ್ಣದ ಮತ್ತು ಸಕ್ಕರೆ ಕೈಗಾರಿಕೆಗಳು ಪ್ರಾರಂಭವಾದವು. ಇದು ಒಂದು ಬೃಹತ್ ಕೈಗಾರಿಕೆಗೆ ಒಂದು ಮೈಲುಗಲ್ಲಿನ ಹಾಗೆ ಸಾವಿರದ ಒಂಬೈನೂರ ಎರಡರಲ್ಲಿ ಶಿವನ ಸಮುದ್ರಂನಲ್ಲಿ ಸಿಕ್ಕಂತಹ ವಿದ್ಯುತ್ ಶಕ್ತಿಯಿಂದ, ಅಂದರೆ ಶಿವನ ಸಮುದ್ರದಲ್ಲಿ ತಯಾರಾದಂಥ ವಿದ್ಯುತ್ ಶಕ್ತಿಯಿಂದ ಈ ಎಲ್ಲ ಕೈಗಾರಿಕೆಗಳನ್ನು ಪ್ರಾರಂಭ ಮಾಡಲಾಯಿತು. ಇಲ್ಲಿ ಕೈಗಾರಿಕೆಗಳಿಗೆ ಅಭಿವೃದ್ಧಿ ಕೇಂದ್ರ ಸರ್ಕಾರದ ಕೈಗಾರಿಕಾ ನೀತಿಗಳು ಕೂಡ ಸಹಕಾರಿಯಾಗ್ತವೆ. ಕರ್ನಾಟಕದಲ್ಲಿ ಕೈಗಾರಿಕೆ ಅಭಿವೃದ್ಧಿ ಆಗೋದಕ್ಕೆ ಕೇವಲ ಕರ್ನಾಟಕದ ಒಂದು ಸಹಕಾರದ ಜೊತೆಗೆ ಮಾತ್ರ ಅಲ್ಲದೆ ಕೇಂದ್ರ ಸರ್ಕಾರದ ಅನೇಕ ಕೈಗಾರಿಕಾ ನೀತಿಗಳು ಕೂಡ ಕರ್ನಾಟಕದ ಕೈಗಾರಿಕೆಯ ಅಭಿವೃದ್ಧಿಗೆ ಸಹಕಾರಿಯಾಗ್ತವೆ. ಮುಂದೆ ಕರ್ನಾಟಕದಲ್ಲಿ ವಿಮಾನ ಕೈಗಾರಿಕೆ, ಎಂಜಿನಿಯರಿಂಗ್ ಮಿಷನಿಂಗ್ ಟೂಲ್ಸ್ ಕೈಗಾರಿಕೆಗಳು, ಗಡಿಯಾರ ಮತ್ತು ಮಾಹಿತಿ ತಂತ್ರಜ್ಞಾನದ ಕೈಗಾರಿಕೆ, ವಿದ್ಯುನ್ಮಾನ ಮತ್ತು ಜೈವಿಕ ತಂತ್ರಜ್ಞಾನ ಕೂಡ ಯಥೇಚ್ಛವಾಗಿ ಬೆಳೆಯುತ್ತೆ. ಇವತ್ತು ಕರ್ನಾಟಕ ಜಗತ್ತೇ ತನ್ನೆಡೆಗೆ ತಿರುಗಿ ನೋಡುವಷ್ಟು ಕೈಗಾರಿಕೆಯಲ್ಲಿ ಬೆಳೆದಿರುವಂಥ ಒಂದು ನಗರ ಆಗಿದೆ, ಒಂದು ರಾಜ್ಯ ಆಗಿದೆ. ನೋಡಿ, ಕರ್ನಾಟಕದ ಪ್ರಮುಖ ಕೈಗಾರಿಕೆಗಳನ್ನು ನಾವು ಇವತ್ತು ಚರ್ಚೆ ಮಾಡ್ತಕ್ಕಂಥ ಕೈಗಾರಿಕೆಗಳ ಬಗ್ಗೆ ಹೇಳ್ತಾ ಹೋದರೆ, ಕರ್ನಾಟಕದ ಬಹಳ ಪ್ರಮುಖವಾದ ಕೈಗಾರಿಕೆಗಳು ಈ ರೀತಿ ಇದ್ದಾವೆ. ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆ, ಹತ್ತಿ ಬಟ್ಟೆ ಕೈಗಾರಿಕೆ, ಸಕ್ಕರೆ ಕಾರ್ಖಾನೆ ಅಥವಾ ಸಕ್ಕರೆ ಕೈಗಾರಿಕೆ, ಸಿಮೆಂಟ್ ಕೈಗಾರಿಕೆ, ಇನ್ನು ಸಾಫ್ಟ್ವೇರ್ ಉದ್ಯಮ. ಈ ಪ್ರಮುಖ ಕೈಗಾರಿಕೆಗಳ ಬಗ್ಗೆ ಇವತ್ತು ನಾವು ಸಮಗ್ರವಾದ ಚರ್ಚೆಯನ್ನು ಮಾಡ್ತಾ ಹೋಗ್ತೀವಿ. ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲಿಗೆ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆ. ಕರ್ನಾಟಕದಲ್ಲಿ ಅಂದರೆ ದಕ್ಷಿಣ ಭಾರತದಲ್ಲಿಯೇ ಮೊದಲ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆ ಪ್ರಾರಂಭವಾಗಿದ್ದು ಕರ್ನಾಟಕದಲ್ಲಿ ಅಂತೇಳಿ ಹೇಳ್ತಾರೆ. ಇಡೀ ದಕ್ಷಿಣ ಭಾರತದಲ್ಲಿ ಮೊದಲು ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆ ಯಾವುದಾದ್ರು ರಾಜ್ಯದಲ್ಲಿ ಪ್ರಾರಂಭ ಆಗಿದೆ ಅಂದರೆ ಅದು ಕರ್ನಾಟಕದಲ್ಲಿ ಅಂತ ನಾವು ಹೇಳ್ಬೋದು. ಸರ್ ಎಂ ವಿಶ್ವೇಶ್ವರ ವಿಶ್ವೇಶ್ವರಯ್ಯನವರ ದೂರದೃಷ್ಟಿಯಿಂದ ಬಾಬಾ ಬುಡನ್ಗಿರಿಯಲ್ಲಿ ಸಿಗುವಂತಹ ಕಬ್ಬಿಣದ ಅದಿರನ್ನು ಬಳಸಲು ಸಾವಿರದ ಒಂಬೈನೂರ ಇಪ್ಪತ್ತ ಮೂರರಲ್ಲಿ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆ ಪ್ರಾರಂಭವಾಯಿತು. ಕರ್ನಾಟಕದಲ್ಲಿ ಬೃಹತ್ ಪ್ರಮಾಣದಲ್ಲಿ ಪ್ರಾರಂಭವಾದ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆ ಇದು. ಕೇಳ್ತಾರೆ, ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆ ಬೃಹತ್ ಪ್ರಮಾಣದಲ್ಲಿ ಕರ್ನಾಟಕದಲ್ಲಿ ಯಾವಾಗ ಪ್ರಾರಂಭ ಆಯಿತು ಅಂತೇಳಿ ಸಾವಿರದ ಒಂಬೈನೂರ ಇಪ್ಪತ್ತ್ಮೂರು ಅಂತ ಹೇಳಬೇಕಾಗತ್ತೆ. ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆ ಪ್ರಾರಂಭವಾದಾಗ ಕಬ್ಬಿಣ ಮತ್ತು ಉಕ್ಕನ್ನು ತಯಾರು ಮಾಡೋದಕ್ಕೆ ಕಬ್ಬಿಣದ ಅದಿರನ್ನು ಎಲ್ಲಿಂದ ಸರಬರಾಜು ಮಾಡಲಾಯಿತು ಕೇಳ್ದ ಕೇಳಿದ್ರೆ ಬಾಬಾ ಬುಡನ್ಗಿರಿಯಲ್ಲಿರುವಂತಹ ಕಬ್ಬಿಣದ ಅದಿರು ಅಂತ ಹೇಳಬೇಕಾಗತ್ತೆ. ಇದನ್ನು ಮೊದಲು ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆ ಏನು ಸ್ಥಾಪನೆ ಆಯ್ತಲ್ಲ, ಇದನ್ನು ಮೊದಲು ಎಂ ಎಸ್ ಐ ಎಲ್ ಅಂತ ಕರಿತಾ ಇದ್ರು, Mysuru steel and industrial limited ಅಂತೇಳಿ, ಅಥವಾ Mysuru silks and industrial limited ಅಂತಲೂ ಕೂಡ ಕರಿತಾ ಇದ್ರು. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಇದಕ್ಕೆ ಸೇಲ್ ಅಂತೇಳಿ ಹೆಸರು ಬಂತು, Steel Authority of India Limited ಅಂತೇಳಿ ಬಂತು. ನಂತರ ಇದನ್ನು V S I L, Visvesvaraya Steel Industrial Limited ಅಂತೇಳಿ ಪ್ರೆಸೆಂಟ್ ಕೂಡ ಅದನ್ನೇ ಆ ಹೆಸರಿನಿಂದಲೇ ಕರಿತಿದ್ದೀವಿ. ಬಟ್ ಇದು ಪ್ರಾರಂಭ ಆಗಿದ್ದು ಸಾವಿರದ ಒಂಬೈನೂರ ಇಪ್ಪತ್ತ ಮೂರರಲ್ಲಿ. ಇನ್ನು ಭಾರತದ ಕರ್ನಾಟಕದ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆಗೆ ಅದಿರು ಸರಬರಾಜು ಮತ್ತು ಇನ್ನಿತರ ವಸ್ತುಗಳ ಸರಬರಾಜು ಎಲ್ಲಾಗುತ್ತೆ ಕೇಳಿದ್ರೆ, ಈ ಕೈಗಾರಿಕೆಗೆ ಅಂದರೆ ವಿ ಎಸ್ ಐ ಎಲ್ ಇದೆಯಲ್ಲ, ಇದಕ್ಕೆ ಕಬ್ಬಿಣದ ಅದಿರನ್ನು ಕೆಮ್ಮಣ್ಣು ಗುಡ್ಡೆಯಿಂದ ನಾವು ಪಡೆದುಕೊಳ್ತಿದ್ದೀವಿ, ಬಂಡಿ ಗುಡ್ಡದಿಂದ ಸುಣ್ಣವನ್ನು ಪಡ್ಕೊಳ್ತಾ ಇದ್ದೀವಿ, ಭದ್ರಾ ನದಿಯಿಂದ ನೀರನ್ನು ಮತ್ತು ಸಂಡೂರಿನಿಂದ ಮ್ಯಾಂಗನೀಸ್ ಅದಿರನ್ನು ಪಡ್ಕೊಳ್ತಾ ಇದ್ದೀವಿ. ಇನ್ನು ವಿದ್ಯುತ್ ಶಕ್ತಿಯನ್ನು ಶರಾವತಿ ಟೇಲ್ ಟ್ರೇಸ್ ಏನಿದೆಯಲ್ಲ, ಶರಾವತಿ ವಿದ್ಯುತ್ ಶಕ್ತಿ ಒಂದು ಜಲವಿದ್ಯುತ್ ಶಕ್ತಿ ಸ್ಥಾವರದಿಂದ ಇದಕ್ಕೆ ವಿದ್ಯುತ್ ಶಕ್ತಿಯನ್ನು ಪಡ್ಕೊಳ್ತಾ ಇದ್ದೀವಿ. ಕರ್ನಾಟಕದಲ್ಲಿ ಒಂದು ಖಾಸಗಿ ಕಬ್ಬಣಿ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆ ಇದೆ, ಅದು ವಿಜಯನಗರ ಜಿಲ್ಲೆಯಲ್ಲಿದೆ. ಅದರ ಹೆಸರು ಜಿಂದಾಲ್ ಉಕ್ಕು ಲಿಮಿಟೆಡ್ ಅಂತೇಳಿ, ಜಿಂದಾಲ್ ಉಕ್ಕು ಕೈಗಾರಿಕೆ ಅಥವಾ ಜಿಂದಾಲ್ ಉಕ್ಕು ಲಿಮಿಟೆಡ್. ಈ ಜಿಂದಾಲ್ ಉಕ್ಕು ಲಿಮಿಟೆಡ್ ಯಾವ ತಂತ್ರಜ್ಞಾನವನ್ನು ಬಳಸಿ ಮಾಡಲಾಗ್ತಿದೆ ಅಂತೇಳಿ ತುಂಬ ಸರಿ ಕೇಳಿದ್ದಾರೆ. ಯಾವ ತಂತ್ರಜ್ಞಾನ ಕೇಳಿದ್ರೆ ಕೋರೆಕ್ಸ್ ಎನ್ನುವಂಥ ತಂತ್ರಜ್ಞಾನವನ್ನು ಬಳಸಿ ಈ ಜಿಂದಾಲ್ನಲ್ಲಿ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆಯನ್ನು ಸ್ಥಾಪಿಸಲಾಗಿದೆ. ಮುಂದೆ ನಾವು ಹತ್ತಿ ಬಟ್ಟೆ ಕೈಗಾರಿಕೆ ಬಗ್ಗೆ ಮಾತಾಡ್ತೀವಿ. ಕರ್ನಾಟಕದಲ್ಲಿ ಪುರಾತನ ಕಾಲದಿಂದಲೂ ಬಹಳ ವರ್ಷಗಳ ಹಿಂದಿನಿಂದಲೂ ಕೂಡ ಕೈಮಗ್ಗ ಮತ್ತು ಬಟ್ಟೆ ನೇಯ್ಗೆ ಪದ್ಧತಿ ಇತ್ತು. ಹತ್ತೊಂಬತ್ತನೇ ಶತಮಾನದಲ್ಲಿ ಇಡೀ ಜಗತ್ತಿನಲ್ಲಿ ಒಂದು ಆಧುನಿಕ ಯಂತ್ರಗಳ ಕ್ರಾಂತಿಯಾದಾಗ ಆಟೋಮೆಟಿಕಲಿ ಕರ್ನಾಟಕದಲ್ಲೂ ಕೂಡ ಆ ಕೂಡ ಆಧುನಿಕ ಹತ್ತಿ ಗಿರಣಿಗಳು ಪ್ರಾರಂಭ ಆಗುತ್ತೆ. ಉತ್ತರದ ಜಿಲ್ಲೆಗಳಲ್ಲಿ ಹತ್ತಿ ದಾರ ತೆಗೆಯುವ ಗಿರಣಿಗಳು ಪ್ರಾರಂಭದಲ್ಲಿ ಶುರುವಾದವು. ಸಾವಿರದ ಎಂಟುನೂರ ಎಂಬತ್ತ ನಾಲ್ಕರಲ್ಲಿ ಎಂ ಎಸ್ ಕೆ ಗಿರಣಿ ಕಲಬುರಗಿಯಲ್ಲಿ ಪ್ರಾರಂಭ ಆಯಿತು. ಇದು ಮೊದಲ ಹೆಜ್ಜೆ ಅಂತ ಹೇಳಬೇಕಾಗುತ್ತೆ. ಕರ್ನಾಟಕದಲ್ಲಿ ಹತ್ತಿ ಬಟ್ಟೆ ಕೈಗಾರಿಕೆಯ ಬೃಹತ್ ಪ್ರಮಾಣದಲ್ಲಿ ಆಗಿದ್ದು ಯಾವಾಗ ಕೇಳಿದ್ರೆ ಸಾವಿರದ ಎಂಟುನೂರ ಎಂಬತ್ನಾಲ್ಕರಲ್ಲಿ ಎಂ ಎಸ್ ಕೆ ಗಿರಣಿ ಅಂತೇಳಿ ನಾವು ಹೇಳ್ತೀವಿ. ಎಲ್ಲಿ ಕೇಳಿದ್ರೆ ಕಲಬುರಗಿ ಅಂತ ಹೇಳಬೇಕಾಗುತ್ತೆ. ಇನ್ನು ನಂತರ ದೊಡ್ಡ ದೊಡ್ಡ ಹತ್ತಿ ಬಟ್ಟೆ ಗಿರಣಿಗಳು ಪ್ರಾರಂಭಗೊಂಡವು. ಪ್ರಾರಂಭದಲ್ಲಿ ಎಂಟುನೂರ ಎಂಬತ್ನಾಲ್ಕರಲ್ಲಿ ಸಾವಿರದ ಎಂಟುನೂರ ಎಂಬತ್ನಾಲ್ಕರಲ್ಲಿ ಎಂ ಎಸ್ ಕೆ ಗಿರಣಿ ನಂತರ ಅನೇಕ ದೊಡ್ಡ ದೊಡ್ಡ ಗಿರಣಿಗಳು ಕರ್ನಾಟಕದಲ್ಲಿ ಕೂಡ ಪ್ರಾರಂಭ ಆಯಿತು. ಇನ್ನು ಆನಂತರ ಪ್ರಾರಂಭಗೊಂಡಂಥ ದೊಡ್ಡ ದೊಡ್ಡ ಗಿರಣಿಗಳು ಯಾವ್ಯಾವುದು ಅಂದರೆ ಬೆಂಗಳೂರಿನ ಬಿನ್ನಿ ಮಿಲ್ ಮತ್ತು ಮಿನರ್ವಾ ಮಿಲ್, ಮೈಸೂರಿನ ಕೆ ಆರ್ ಮಿಲ್, ದಾವಣಗೆರೆಯ ಕಾಟನ್ ಮಿಲ್, ಇವು ಬಹಳ ಪ್ರಮುಖವಾದ ಹತ್ತಿ ಬಟ್ಟೆ ಕೈಗಾರಿಕೆ ಆನಂತರ ಪ್ರಾರಂಭ ಆಗಿದ್ದು. ಇನ್ನು ದಾವಣಗೆರೆಯ ಕಾಟನ್ ಮಿಲ್ ಬಗ್ಗೆ ಹೇಳಲೇಬೇಕು, ಯಾಕಂದರೆ ದಾವಣಗೆರೆಯನ್ನು ಕರ್ನಾಟಕದ ಮ್ಯಾಂಚೆಸ್ಟರ್ ಅಂತೇಳಿ ಕರೀತಾರೆ. ಇಲ್ಲಿ ಅತ್ಯಂತ ಹೆಚ್ಚು ಬಟ್ಟೆ ಉದ್ಯಮ ಇದೆ, ಹತ್ತಿ ಬಟ್ಟೆ ಕೈಗಾರಿಕೆಗಳು ಈ ಒಂದು ನಗರದಲ್ಲಿ ಕಂಡುಬರ್ತವೆ. ಈಗಿರುವ ಹತ್ತಿ ಬಟ್ಟೆ ಕಾರ್ಖಾನೆ ಕಾರ್ಖಾನೆಗಳು ಎಲ್ಲೆಲ್ಲಿದ್ದಾವೆ ಅಂತ ನಾವು ಜಾಗಗಳನ್ನು ನೋಡ್ತಾ ಹೋದರೆ, ಸ್ಥಳಗಳನ್ನು ನೋಡ್ತಾ ಹೋದರೆ ಹುಬ್ಬಳ್ಳಿ, ಇಳಕಲ್, ಗುಳೇದಗುಡ್ಡ, ರಬಕವಿ, ಬಾಗಲಕೋಟೆ, ಮೊಳಕಾಲ್ಮೂರು, ಗದಗ, ಬೆಟಗೇರಿ, ಬೆಳಗಾವಿ, ಗೋಕಾಕ್, ಮೈಸೂರು ಮತ್ತು ಚಾಮರಾಜನಗರ. ನೋಡಿ, ನಾವು ಈ ಪ್ರದೇಶಗಳನ್ನು ಗುರುತಿಸ್ತಾ ಹೋದ್ರೆ ನಮಗೆ ಐಡಿಯಾ ಆಗುತ್ತೆ. ಆಲ್ಮೋಸ್ಟ್ ಎಲ್ಲ ಪ್ರದೇಶಗಳು ಉತ್ತರ ಕರ್ನಾಟಕ ಭಾಗದಲ್ಲಿದ್ದಾವೆ. ಯಾಕೆ ಎಲ್ಲ ಹತ್ತಿ ಬಟ್ಟೆ ಕೈಗಾರಿಕೆ ಆಲ್ಮೋಸ್ಟ್ ಉತ್ತರ ಕರ್ನಾಟಕ ಸೇರ್ಕೊಂಡಿದೆ ಅಂತ ಕೇಳಿದ್ರೆ ಅದಕ್ಕೂ ಒಂದು ವಿಶೇಷ ಕಾರಣ ಇದೆ. ಉತ್ತರ ಕರ್ನಾಟಕದ ಬಯಲು ಪ್ರದೇಶ ಇದೆಯಲ್ಲ, ನಾನು ತುಂಬ ಸರಿ ಹೇಳ್ತಾ ಇದ್ದೆ ಈ ವಿಷಯವನ್ನು. ಅಂದರೆ ಒಂದು ರಾಜ್ಯದ ಭೌಗೋಳಿಕ ಸನ್ನಿವೇಶ ಇದೆಯಲ್ಲ, ಅದು ಅಲ್ಲಿನ ಜನರ ಆಹಾರ ಪದ್ಧತಿ, ಅಲ್ಲಿನ ಜನರ ವಸತಿ, ಅಲ್ಲಿನ ಜನರ ಒಂದು ಉಡುಪು ಏನಿದೆ, ಅಲ್ಲಿನ ಜನರ ವ್ಯವಸಾಯ, ಅಲ್ಲಿನ ಜನರ ಕೈಗಾರಿಕೆಗಳ ಮೇಲೂ ಪ್ರಭಾವ ಬೀರುತ್ತೆ ಅಂತೇಳಿ. ಭೌಗೋಳಿಕ ಸನ್ನಿವೇಶಗಳ ಬಗ್ಗೆ ಮಾತಾಡ್ತಾ ಹೋದರೆ ಉತ್ತರ ಕರ್ನಾಟಕದಲ್ಲಿ ನಾವು ಕಪ್ಪು ಮಣ್ಣನ್ನು ನೋಡ್ತೀವಿ ಮತ್ತು ದಕ್ಷಿಣ ಕರ್ನಾಟಕದ ಬಯಲಿನಲ್ಲಿ ಕೆಂಪು ಮಣ್ಣನ್ನು ನೋಡ್ತೀವಿ. ಕಪ್ಪು ಮಣ್ಣಲ್ಲಿ ತುಂಬ ಚೆನ್ನಾಗಿ ಬೆಳೆಯುವ ಬೆಳೆ ಯಾವುದು ಕೇಳಿದ್ರೆ ಹತ್ತಿ ಮಣ್ಣು, ಹತ್ತಿ. ಅದಕ್ಕೆ ನಾವು ಕಪ್ಪು ಹತ್ತಿ ಮಣ್ಣು ಅಂತೇಳಿ ಕೂಡ ಕರಿತೀವಿ. ಹಾಗಾಗಿ ಏನು ಹತ್ತಿ ಉತ್ತರ ಕರ್ನಾಟಕದಲ್ಲಿ ಅತ್ಯಂತ ಯಥೇಚ್ಛವಾಗಿ ಬೆಳೆಯುತ್ತೆ, ಆ ಕಾರಣಕ್ಕೆ ಹತ್ತಿಗೆ ಸಂಬಂಧಪಟ್ಟಂಥ ಹತ್ತಿ ಬಟ್ಟೆ ಕೈಗಾರಿಕೆಗಳು ಕೂಡ ಉತ್ತರ ಕರ್ನಾಟಕದಲ್ಲಿ ನಾವು ನೋಡ್ತೀವಿ. ಹಾಗಾದರೆ ಇನ್ನೊಮ್ಮೆ ನೋಡೋಣ ಯಾವುದ್ಯಾವುದು ಸ್ಥಳಗಳು ಅಂತ ಹೇಳಿದ್ರೆ ಹುಬ್ಬಳ್ಳಿ, ಇಳಕಲ್, ಗುಳೇದಗುಡ್ಡ, ರಬಕವಿ, ಬಾಗಲಕೋಟೆ, ಮೊಳಕಾಲ್ಮೂರು, ಇದೊಂದು ಚಿತ್ರದುರ್ಗದಲ್ಲಿರೋದು. ಇನ್ನು ಗದಗ, ಬೆಟಗೇರಿ, ಬೆಳಗಾವಿ, ಗೋಕಾಕ್, ಮೈಸೂರು ಮತ್ತು ಚಾಮರಾಜನಗರ. ನೋಡಿ, ಇಲ್ಲಿ ಕೊಟ್ಟಿರುವ ಸ್ಥಳಗಳಲ್ಲಿ ಮೊಳಕಾಲ್ಮೂರು, ಮೈಸೂರು, ಚಾಮರಾಜನಗರ ಬಿಟ್ಟರೆ ಉಳಿದೆಲ್ಲ ಪ್ರದೇಶಗಳು ಕೂಡ ಉತ್ತರ ಕರ್ನಾಟಕದಲ್ಲೇ ಇದ್ದಾವೆ. ಇವಿಷ್ಟು ಪ್ರೆಸೆಂಟ್ ಇರುವಂತಹ ಹತ್ತಿ ಬಟ್ಟೆಯ ಬೃಹತ್ ಕೈಗಾರಿಕೆಗಳು ಇರುವಂಥ ಸ್ಥಳಗಳು. ಇನ್ನು ಹತ್ತಿ ಬಟ್ಟೆ ಕೈಗಾರಿಕೆಗೆ ಅನೇಕ ಜನ ಕಾರ್ಮಿಕರು ದುಡಿತಾ ಇದ್ದಾರೆ. ಆಲ್ಮೋಸ್ಟ್ ಎಂಬತ್ತೆಂಟು ಸಾವಿರಕ್ಕೂ ಅಧಿಕ ಕಾರ್ಮಿಕರು ಹತ್ತಿ ಬಟ್ಟೆ ಕೈಗಾರಿಕೆಯಲ್ಲಿ ದುಡಿತಾ ಇದ್ದಾರೆ ಇವತ್ತು ಕರ್ನಾಟಕದಲ್ಲಿ. ಕರ್ನಾಟಕದಲ್ಲಿ ಸುವರ್ಣ ಜವಳಿ ನೀತಿ ಏನು ಬಂತು ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಹದಿಮೂರರವರೆಗಿನ ಸುವರ್ಣ ಜವಳಿ ನೀತಿಯನ್ನು ಕರ್ನಾಟಕ ಸರ್ಕಾರ ತಂತು. ಇದು ಜಾರಿಗೆ ಬಂದ ನಂತರ ಕೈಗಾರಿಕೆಗಳ ಪರಿಸ್ಥಿತಿ, ಹತ್ತಿ ಬಟ್ಟೆ ಕೈಗಾರಿಕೆಗಳ ಪರಿಸ್ಥಿತಿ ಅತ್ಯಂತ ಸುಧಾರಣೆ ಕೂಡ ಕಂಡಿತು. ಇಲ್ಲಿ ನಾವು ಇದನ್ನು ಗಮನಿಸಬೇಕು. ನಂತರದ ಕೈಗಾರಿಕೆ ಸಕ್ಕರೆ ಕೈಗಾರಿಕೆ. ಭಾರತದಲ್ಲಿ ಉತ್ತರ ಪ್ರದೇಶದ ನಂತರ ಸಕ್ಕರೆ ಕೈಗಾರಿಕೆಯಲ್ಲಿ ಎರಡನೇ ಸ್ಥಾನ ಇರೋದು ನಮ್ಮ ಕರ್ನಾಟಕಕ್ಕೆ. ಉತ್ತರ ಪ್ರದೇಶ ನಮ್ಗೆ ಗೊತ್ತಿದೆ, ಉತ್ತರ ಪ್ರದೇಶದಲ್ಲಿ ಅತ್ಯಂತ ನೀರಾವರಿಯುಕ್ತ ಪ್ರದೇಶಗಳಿದ್ದಾವೆ, ಅಲ್ಲಿ ಯಥೇಚ್ಛವಾಗಿ ಕಬ್ಬನ್ನು ಕೂಡ ಬೆಳೀತಾರೆ. ಅದನ್ನು ಬಿಟ್ಟರೆ ಸಕ್ಕರೆ ಕೈಗಾರಿಕೆ ಅತ್ಯಂತ ಹೆಚ್ಚು ಕಂಡುಬರೋದು ಕರ್ನಾಟಕದಲ್ಲಿ. ಕರ್ನಾಟಕದ ಸಕ್ಕರೆ ಕೈಗಾರಿಕೆ ಇದೆಯಲ್ಲ, ಇದು ಅತಿ ಮುಖ್ಯವಾದ ವ್ಯವಸಾಯ ಆಧಾರಿತ ಕೈಗಾರಿಕೆ ಆಗಿದೆ. Very important. ಇಲ್ಲಿ ಹೆಚ್ಚು ಕಬ್ಬನ್ನು ಬೆಳೀತಾರೆ, ಆ ಕಾರಣಕ್ಕಾಗಿ ಇಲ್ಲಿ ಸಕ್ಕರೆ ಕೈಗಾರಿಕೆ ಇದೆ. ಅಂದರೆ ವ್ಯವಸಾಯವನ್ನು ಆಧರಿಸಿಕೊಂಡಂಥ ಕೈಗಾರಿಕೆ ಸಕ್ಕರೆ ಕೈಗಾರಿಕೆ. ಇನ್ನು ಸ್ವಾತಂತ್ರ್ಯ ಪೂರ್ವದಲ್ಲಿಯೇ ಕರ್ನಾಟಕದಲ್ಲಿ ಸಕ್ಕರೆ ಕೈಗಾರಿಕೆಗಳು ಇದ್ದು ಅಂತೇಳಿ ಫ್ರಾನ್ಸಿಸ್ ಬುಕಾನ್ ಅನ್ನುವಂಥ ಅನ್ನುವಂತಹ ಒಬ್ಬ ಬ್ರಿಟಿಷ್ ತಂತ್ರಜ್ಞ ಹೇಳ್ತಾನೆ ಅಥವಾ ತಜ್ಞ ಹೇಳ್ತಾನೆ. ಸ್ವತಂತ್ರ ಪೂರ್ವದಲ್ಲಿಯೇ ಎಲ್ಲೆಲ್ಲಿ ಅಂತ ಹೇಳ್ತಾನೆ ಅಂದ್ರೆ ಅವನು ಚಿಕ್ಕಬಳ್ಳಾಪುರ ಮತ್ತು ಶ್ರೀರಂಗಪಟ್ಟಣದ ಪಾಲಹಳ್ಳಿ ಅಷ್ಟಗ್ರಾಮದಲ್ಲಿಯೂ ಕೂಡ ಸಕ್ಕರೆ ಕೈಗಾರಿಕೆಗಳು ಇತ್ತು ಅಂತೇಳಿ ಫ್ರಾನ್ಸಿಸ್ ಬುಕಾನನ್ ಎನ್ನುವಂಥ ಬ್ರಿಟಿಷ್ ತಜ್ಞ ಹೇಳ್ತಾನೆ. ಮುಂದೆ ನಾವು ಸಕ್ಕರೆ ಕೈಗಾರಿಕೆ ಬಗ್ಗೆ ನೋಡ್ತಾ ಹೋದರೆ ಕರ್ನಾಟಕದಲ್ಲಿ ಆಧುನಿಕ ಸಕ್ಕರೆ ಕಾರ್ಖಾನೆ ಪ್ರಾರಂಭ ಆಗಿದ್ದು ಸಾವಿರದ ಒಂಬೈನೂರ ಮೂವತ್ತ್ಮೂರರಲ್ಲಿ ಮಂಡ್ಯದಲ್ಲಿ. ಕರ್ನಾಟಕದಲ್ಲಿ ಮೊದಲಿಗೆ ಆಧುನಿಕ ಸಕ್ಕರೆ ಕಾರ್ಖಾನೆ ಎಲ್ಲಿ ಪ್ರಾರಂಭ ಆಯಿತು ಕೇಳಿದ್ರೆ ಮಂಡ್ಯ ಹೇಳಬೇಕಾಗತ್ತೆ. ಯಾವಾಗ ಕೇಳಿದ್ರೆ ಸಾವಿರದ ಒಂಬೈನೂರ ಮೂವತ್ತ್ಮೂರರಲ್ಲಿ ಅಂತ ನಾವು ಹೇಳಬೇಕು. ನಂತರ ಬೆಳಗಾವಿ, ಕಿತ್ತೂರು, ಉಗರ್, ಕೂರ್ಡ್ನಲ್ಲಿ ಕೂಡ ಸಕ್ಕರೆ ಕಾರ್ಖಾನೆ ಪ್ರಾರಂಭ ಆಗುತ್ತೆ. ಈಗ ಕರ್ನಾಟಕದಲ್ಲಿ ಒಟ್ಟು ನಲವತ್ತೇಳು ಸಕ್ಕರೆ ಕಾರ್ಖಾನೆ ಇದೆ, ಅದರಲ್ಲಿ ಆರು ಮುಚ್ಚಿದೆ. ಹಾಗಾಗಿ ನಲವತ್ತೊಂದು ಸಕ್ಕರೆ ಕಾರ್ಖಾನೆಗಳು ಪ್ರೆಸೆಂಟ್ ಕರ್ನಾಟಕದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾವೆ, ಬೃಹತ್ ಸಕ್ಕರೆ ಕೈಗಾರಿಕೆಗಳು.
ಇನ್ನು ಸಕ್ಕರೆ ಕೈಗಾರಿಕೆಗಳು ಎಲ್ಲೆಲ್ಲಿ ನಾವು ಕಂಡು ಬರುತ್ತೆ, ಸಕ್ಕರೆ ಕೈಗಾರಿಕೆಗಳು ಇರುವಂಥ ಪ್ರದೇಶಗಳನ್ನು ನೋಡ್ತಾ ಹೋದರೆ ಆ್ಯಸ್ ಯೂಶುವಲ್ ಕಾವೇರಿ, ಕೃಷ್ಣ, ತುಂಗಭದ್ರಾ ನದಿ ಜಲಾನಯನದಲ್ಲಿ ಹೆಚ್ಚು ಸಕ್ಕರೆ ಕೈಗಾರಿಕೆಗಳಿವೆ. ಅಂದರೆ ಕಾವೇರಿ ನೋಡಿ, ನಾನು ಆಗಲೇ ಹೇಳಿದಾಗೆ ಸಕ್ಕರೆ ಕೈಗಾರಿಕೆ ಕಂಪ್ಲೀಟ್ಲಿ ಇದು ವ್ಯವಸಾಯವನ್ನು ಅವಲಂಬಿಸಿರುವ ಕೈಗಾರಿಕೆ. ಅಂದರೆ ಕಬ್ಬು ಹೆಚ್ಚು ಉತ್ಪತ್ತಿ ಎಲ್ಲಾಗುತ್ತೆ, ಕಬ್ಬನ್ನು ಹೆಚ್ಚು ಎಲ್ಲಿ ಉತ್ಪಾದನೆ ಮಾಡಿ ಬೆಳೆಯಲು ಬೆಳೀತಾರೋ ಆ ಎಲ್ಲ ಪ್ರದೇಶಗಳಲ್ಲಿ ಸಕ್ಕರೆ ಕೈಗಾರಿಕೆ ಎಲ್ಲ ಆ್ಯಸ್ ಯೂಶುವಲ್ ಇದೆ. ಹಾಗಾಗಿ ಕಾವೇರಿ, ಕೃಷ್ಣ, ತುಂಗಭದ್ರಾ ನದಿ ಜಲಾನಯನದಲ್ಲಿ ಈ ಸಕ್ಕರೆ ಕೈಗಾರಿಕೆಗಳು ಹೆಚ್ಚು ಕಾಣಿಸ್ತವೆ. ಬೆಳಗಾವಿ ಮತ್ತು ಬಾಗಲಕೋಟೆಯಲ್ಲಿ ಅತಿ ಹೆಚ್ಚು ಸಕ್ಕರೆ ಕೈಗಾರಿಕೆಗಳಿದ್ದಾವೆ. ಎಷ್ಟಿದಾವೆ ಕೇಳಿದ್ರೆ ಕರ್ನಾಟಕದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ನಲವತ್ತೊಂದರಲ್ಲಿ ಬೆಳಗಾವಿ ಮತ್ತು ಕರ್ನಾಟಕ, ಬೆಳಗಾವಿ ಮತ್ತು ಬಾಗಲಕೋಟೆ ಎರಡೇ ಜಿಲ್ಲೆಯಲ್ಲಿ ಇಪ್ಪತ್ತ್ಮೂರು ಸಕ್ಕರೆ ಕೈಗಾರಿಕೆಗಳಿದ್ದಾವೆ. ಅದರಲ್ಲೂ ಬೆಳಗಾವಿ ಅತಿ ಹೆಚ್ಚು ಹದಿನೈದು ಸಕ್ಕರೆ ಕೈಗಾರಿಕೆಗಳಿದ್ದಾವೆ. ಇನ್ನು ಬಾಗಲಕೋಟೆಯಲ್ಲಿ ಎಂಟು ಸಕ್ಕರೆ ಕೈಗಾರಿಕೆಗಳಿದ್ದಾವೆ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಸಕ್ಕರೆ ಕೈಗಾರಿಕೆ ಇರುವಂತಹ ಜಿಲ್ಲೆ ಯಾವುದು ಕೇಳಿದ್ರೆ ನಾವು ಬೆಳಗಾವಿ ಅಂತ ಹೇಳಬೇಕಾಗತ್ತೆ. ಸೆಕೆಂಡ್ ಪ್ಲೇಸ್ ಯಾವುದು ಅಂತ ನಾವು ಕೇಳಿದ್ರೆ ಬಾಗಲಕೋಟೆ ಅಂತ ಹೇಳಬೇಕಾಗತ್ತೆ. ಬೆಳಗಾವಿಯಲ್ಲಿ ಅತಿ ಹೆಚ್ಚು ಸಕ್ಕರೆ ಕೈಗಾರಿಕೆಗಳಿದ್ದು ಎಷ್ಟು ಸಕ್ಕರೆ ಕಾರ್ಖಾನೆಗಳಿದ್ದಾವೆ ಅಂತ ಕೇಳಿದ್ರೆ ಹದಿನೈದು ಹೇಳಬೇಕಾಗತ್ತೆ. ಬಾಗಲಕೋಟೆಯಲ್ಲಿ ಎಷ್ಟಿದೆ ಕೇಳಿದ್ರೆ ಎಂಟು ಅಂತ ಹೇಳಬೇಕಾಗತ್ತೆ. ಇನ್ನು ಮುಂದಿನ ಕೈಗಾರಿಕೆ ಬಗ್ಗೆ ಚರ್ಚೆ ಮಾಡೋದಾದರೆ ಸಿಮೆಂಟ್ ಕೈಗಾರಿಕೆ. ಕರ್ನಾಟಕದಲ್ಲಿ ಸಿಮೆಂಟ್ ಕೈಗಾರಿಕೆಗೆ ಅಗತ್ಯವಾದ ಸುಣ್ಣಕಲ್ಲು ಹೆಚ್ಚು ಸಿಗುತ್ತೆ. ಕಚ್ಚಾ ವಸ್ತುವನ್ನಾಗಿ ಉಪಯೋಗಿಸುವಂಥ ಸುಣ್ಣಕಲ್ಲು ಹೆಚ್ಚು ಸಿಗೋದ್ರಿಂದ ಆಟೋಮೆಟಿಕಲಿ ಕರ್ನಾಟಕದಲ್ಲಿ ಸಿಮೆಂಟ್ ಕೈಗಾರಿಕೆಗೆ ಕೂಡ ಒತ್ತು ನೀಡಲಾಗಿದೆ. ಕರ್ನಾಟಕದಲ್ಲಿ ಸಿಗುವ ಸುಣ್ಣಕಲ್ಲು ಭಾರತದಲ್ಲಿ ಆರನೇ ಸ್ಥಾನ ಪಡೆದಿದೆ. ಅಂದರೆ ಹೆಚ್ಚು ಸುಣ್ಣಕಲ್ಲು ಪಡೆಯುವ ರಾಜ್ಯಗಳ ಪಟ್ಟಿಯಲ್ಲಿ ಭಾರತದಲ್ಲಿ ಆರನೇ ಸ್ಥಾನದಲ್ಲಿ ಕರ್ನಾಟಕ ನಿಲ್ಲುತ್ತೆ. ಇನ್ನು ಆಂಧ್ರ ಪ್ರದೇಶ ಸಿಮೆಂಟ್ ಉತ್ಪಾದನೆಯಲ್ಲಿ ಪ್ರಥಮ ಸ್ಥಾನ ಇದ್ದು ಸುಣ್ಣಕಲ್ಲು ಮತ್ತು ಕಲ್ಲಿದ್ದಲು ಎರಡೂ ಕೂಡ ಆಂಧ್ರದಲ್ಲೇ ಹೆಚ್ಚು ಸಿಗುತ್ತೆ. ಬಟ್ ಕರ್ನಾಟಕದಲ್ಲಿ ಸುಣ್ಣಕಲ್ಲು ಸಿಗುವ ಪ್ರಮಾಣ ಭಾರತದಲ್ಲಿ ಆರನೇ ಸ್ಥಾನದಲ್ಲಿದೆ. ಇನ್ನು ಕರ್ನಾಟಕದ ಪ್ರಮುಖ ಸಿಮೆಂಟ್ ಕೈಗಾರಿಕೆಗಳ ಬಗ್ಗೆ ನಾವು ಮಾತಾಡ್ತಾ ಹೋದರೆ ಕರ್ನಾಟಕದಲ್ಲಿ ಒಟ್ಟಾರೆ ಹತ್ತು ಪ್ರಮುಖ ಸಿಮೆಂಟ್ ಕೈಗಾರಿಕೆಗಳಿದ್ದಾವೆ. ಶಹಾಬಾದ್, ವಾಡಿ, ಕರ್ಕುಂಟ, ಮಾರಸಂದ್ರ, ಬಳ್ಳಾರಿ, ಬಳ್ಳಾರಿ ಬಳಿಯ ಕುಡಿತಿನಿ, ಬಾಗಲಕೋಟೆ ಬಳಿಯ ಮುದೋಳ, ಚಿಕ್ಕಬಳ್ಳಾಪುರ ಬಳಿಯ ತೊಂಡೆಬಾವಿ ಈ ಪ್ರಮುಖ ಕೈಗಾರಿಕೆಗಳನ್ನು ನಾವಿಲ್ಲಿ ಹೆಸರಿಸ್ಬೋದು. ಶಹಾಬಾದ್, ವಾಡಿ, ಕರ್ಕುಂಟ, ಮಾರಸಂದ್ರ, ಬಳ್ಳಾರಿ ಬಳಿಯ ಕುಡಿತಿನಿ, ಬಾಗಲಕೋಟೆ ಬಳಿಯ ಮುದೋಳ, ಚಿಕ್ಕಬಳ್ಳಾಪುರ ಬಳಿಯ ತೊಂಡೆಬಾವಿ ಪ್ರಮುಖ ಕೈಗಾರಿಕೆಗಳಾಗಿದ್ದಾವೆ. ಕರ್ನಾಟಕದಲ್ಲಿ ಸಿಮೆಂಟ್ ಕೈಗಾರಿಕೆ ಸುಣ್ಣದ ಕಲ್ಲಿನ ಉತ್ಪಾದನೆಯಿಂದಲೇ ನಿರ್ಧರಿಸಲಾಗಿದೆ. ಅಂದರೆ ಸುಣ್ಣದ ಕಲ್ಲನ್ನು ಕಂಪ್ಲೀಟ್ ಆಗಿ ಅವಲಂಬಿಸಿದೆ ಕರ್ನಾಟಕದಲ್ಲಿರುವಂಥ ಸಿಮೆಂಟ್ ಕೈಗಾರಿಕೆ. ಇದಲ್ಲದೆ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆಗಳಿಂದ ದೊರೆಯುವಂಥ ಕಬ್ಬಿಣದ ಅದಿರಿನ ಶೇಷ ಏನಿದೆಯಲ್ಲ, ಶೇಷವಸ್ತು ಸ್ಮಾಗ್ ಇದೆಯಲ್ಲ, ಅದನ್ನು ಕೂಡ ಬಳಸಿ ಸಿಮೆಂಟನ್ನು ಸಿಮೆಂಟ್ ಕೈಗಾರಿಕೆಗೆ ಉಪಯೋಗಿಸಲಾಗುತ್ತೆ. ಇನ್ನು ಸಾಫ್ಟ್ವೇರ್ ಉದ್ಯಮ ಕೊನೆಯದಾಗಿ ಕರ್ನಾಟಕ ಭಾರತದಲ್ಲಿ ಭಾರತದ ಸಿಲಿಕಾನ್ ಸಿಟಿ ಅಂತಲೇ ಹೆಸರಾಗಿದೆ. ಪ್ರಪಂಚದ ಇಡೀ ಪ್ರಪಂಚದ ಎಲ್ಲ ಸರ್ವೋತ್ಕೃಷ್ಟ ನಗರಗಳು ಕೂಡ ಬೆಂಗಳೂರು ಕಡೆಗೆ ದೃಷ್ಟಿ ಹಾಯಿಸುವಷ್ಟು ಬೆಳೆದು ನಿಂತಿದೆ ಸಾಫ್ಟ್ವೇರ್ ಉದ್ಯಮ. ಪ್ರಪಂಚದ ಹತ್ತು ಪ್ರಮುಖ ಸಾಫ್ಟ್ವೇರ್ ನಗರಗಳಲ್ಲಿ ಬೆಂಗಳೂರು ಕೂಡ ಒಂದು. ಇನ್ನು ಬೆಂಗಳೂರು ರಾಜ್ಯದ ಒಟ್ಟು ರಫ್ತಿನ ಐವತ್ತೆರಡು ಪರ್ಸೆಂಟ್ ಪಾಲು ಸಾಫ್ಟ್ವೇರ್ನದ್ದು. ತುಂಬ ಸರಿ ಕೇಳಿದ್ದಾರೆ ಈ ಪ್ರಶ್ನೆಯನ್ನು. ಏನಂದರೆ ಕರ್ನಾಟಕದ ರಫ್ತಿನ ಬಹುಪಾಲು ಯಾವುದನ್ನು ನಾವು ಮಾಡ್ತೀವಿ ಕೇಳಿದ್ರೆ ತುಂಬ ಸರಿ ನಮಗೆ ಆಹಾರ ಉತ್ಪನ್ನಗಳ ನೆನಪಾಗುತ್ತೆ, ಕೈಗಾರಿಕಾ ಉತ್ಪನ್ನಗಳ ನೆನಪಾಗುತ್ತೆ, ಸಾಫ್ಟ್ವೇರ್ ನೆನಪಾಗೋದೇ ಇಲ್ಲ. ಬಟ್ ಐವತ್ತೆರಡು ಪರ್ಸೆಂಟ್ನಷ್ಟು ರಫ್ತನ್ನು ನಾವು ಸಾಫ್ಟ್ವೇರ್ನನ್ನೇ ಮಾಡ್ತೀವಿ. Very important. ಬೆಂಗಳೂರಿನಲ್ಲಿ ಸುಮಾರು ಸಾವಿರದ ಇನ್ನೂರಕ್ಕೂ ಹೆಚ್ಚು I T B T ಕಂಪನಿಗಳಿದ್ದಾವೆ. Thousand two hundred plus I T B T ಕಂಪನಿಗಳು ಬೆಂಗಳೂರು ಒಂದೇ ನಗರದಲ್ಲಿದೆ. ಇನ್ನು ಸಾಫ್ಟ್ವೇರ್ ಉದ್ಯಮದ ಬಗ್ಗೆ ಮಾತಾಡ್ತಾ ಹೋದರೆ, ಸಾಫ್ಟ್ವೇರ್ ಉದ್ಯಮ ಇದೆಯಲ್ಲ, ಇದು ಮಾಹಿತಿ ತಂತ್ರಜ್ಞಾನ ಆಧಾರಿತವಾಗಿರುವಂಥ ಒಂದು ಉದ್ಯಮ. ಇದು ಸಂಶೋಧನಾ ಕೇಂದ್ರ, ತಾಂತ್ರಿಕ ಮಹಾವಿದ್ಯಾಲಯಗಳು, ಕಂಪ್ಯೂಟರ್ ಜ್ಞಾನಕ್ಕೆ ಒತ್ತನ್ನು ಕೊಡುವುದರ ಮೂಲಕ ಕರ್ನಾಟಕದಲ್ಲಿ ಸಾಫ್ಟ್ವೇರ್ ಇಷ್ಟು ಪ್ರಮಾಣದಲ್ಲಿ ಬೆಳೆದಿದೆ. ಕರ್ನಾಟಕದಲ್ಲಿ ಸಾಫ್ಟ್ವೇರ್ ಉದ್ಯೋಗವನ್ನು ಆಶ್ರಯಿಸಿಕೊಂಡು ನಾಲ್ಕು ಲಕ್ಷಕ್ಕೂ ಅಧಿಕ ಉದ್ಯೋಗಗಳು ಈ ಉದ್ಯಮವನ್ನು ಆಶ್ರಯಿಸಿಕೊಂಡು ಉದ್ಯೋಗವನ್ನು ಪಡೆದಿದ್ದಾರೆ. ಅದು ಕೂಡ ನಮ್ಮ ರಾಜ್ಯದ ಒಂದು ಹೆಗ್ಗಳಿಕೆ. ಅಂದರೆ ನಾಲ್ಕು ಲಕ್ಷಕ್ಕೂ ಅಧಿಕ ನಿರುದ್ಯೋಗಿಗಳಿಗೆ ಉದ್ಯೋಗವನ್ನು ಕೊಟ್ಟಂಥ ಉದ್ಯಮ ಇರೋದು ಕರ್ನಾಟಕದಲ್ಲಿ, ಕರ್ನಾಟಕದ ಸಿಲಿಕಾನ್ ಸಿಟಿ ಆಗಿರುವಂತಹ ಬೆಂಗಳೂರಿನಲ್ಲಿ. ಅದು ಸಾಫ್ಟ್ವೇರ್ ಉದ್ಯಮಕ್ಕೆ ಸಂಬಂಧಪಟ್ಟಂತಹ ಒಂದು ವಿಷಯ ಆಗಿದೆ. ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇದಿಷ್ಟು ಕರ್ನಾಟಕಕ್ಕೆ ಸಂಬಂಧಪಟ್ಟಂತಹ ಬಹಳ ಪ್ರಮುಖವಾದ ಕೈಗಾರಿಕೆಗಳ ಬಗ್ಗೆ ಇರುವಂತಹ ಸಮಗ್ರವಾದ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಭೂಗೋಳಶಾಸ್ತ್ರದ ವಿಷಯಗಳನ್ನು ನಾವು ಚರ್ಚೆ ಮಾಡ್ತಾ ಹೋಗೋಣ. ನಮ್ಮ ಹಿಂದಿನ ವಿಡಿಯೋಗಳ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ನಮ್ಮ ಹಿಂದಿನ ವಿಡಿಯೋಗಳನ್ನು ನೋಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you.